ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2024ರ ಜನವರಿಯಿಂದ ಜುಲೈವರೆಗಿನ ಮೋಸ್ಟ್ ಇಂಪಾರ್ಟೆಂಟ್ ಮಿಲಿಟರಿ ಎಕ್ಸಸೈಸ್ ಬಗ್ಗೆ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿದೆ, ಜಿಮೆಕ್ಸ್ 2024 ಎನ್ನುವಂಥ ನೌಕಾ ಅಭ್ಯಾಸ ಇದೆಯಲ್ಲ, ಇದು ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಿತು? ಜಿಮೆಕ್ಸ್ 2024. ಸರಿಯಾದ ಉತ್ತರ ಇದು ಭಾರತ ಮತ್ತು ಜಪಾನ್ ನಡುವೆ ನಡೀತು. ಈ ರೀತಿ ಕೂಡ ಕೇಳ್ತಾರೆ, ಜಿಮೆಕ್ಸ್ 2024 ಎನ್ನುವಂತಹ ಅಭ್ಯಾಸ ಭಾರತ ಮತ್ತು ಜಪಾನ್ ನ ಯಾವ ಒಂದು ಸೇನೆಯ ನಡುವೆ ನಡೀತು ಅಂತ ಕೇಳಿದ್ರೆ ನೌಕಾ ಸೇನೆ ಗೊತ್ತಿರಲಿ. ಭಾರತ ಮತ್ತು ಜಪಾನ್ ನೌಕಾ ಸೇನೆಯ ನಡುವೆ ನಡೆದಿರುವಂತಹ ಒಂದು ಯುದ್ಧಾಭ್ಯಾಸ ಇದು. ಇದು ಭಾರತದಿಂದ INS Shivalik. ಇನ್ನೊಂದು ಇಂಪಾರ್ಟೆಂಟ್ ಕ್ವಶನ್ ಏನ್ ಕೇಳಿದ್ರೆ, ಭಾರತದಿಂದ INS Shivalik ಎನ್ನುವಂತಹ ಒಂದು ಹಡಗು ಶಿಪ್ ಮತ್ತು ಜಪಾನ್ ದೇಶದ INS Shikaku ಅನ್ನುವಂಥ ಒಂದು ಯುದ್ಧ ನೌಕೆ ಭಾರತದಿಂದ ಭಾಗವಹಿಸಿತ್ತು. ಇದು ನಡೆದಿರುವಂಥ ಪ್ಲೇಸ್ ಎಲ್ಲಿ ಕೇಳಿದ್ರೆ ಯೋಕೋಸೋವಾ ಜಪಾನಲ್ಲಿದೆ. ಇದು ಜಪಾನ್ ಯೋಕೋಸೋವಾದಲ್ಲಿ ನಡೀತು. ಸೊ ಜಿಮೆಕ್ಸ್ 2024 ಭಾರತ ಮತ್ತು ಜಪಾನ್ ನಡುವೆ ನಡೀತು. ಭಾರತದಿಂದ INS Shivalik ಭಾಗಿಯಾಗಿತ್ತು. ಇದು ನಡೆದಿರುವಂಥ ಪ್ಲೇಸ್ ಯಾವುದು ಕೇಳಿದ್ರೆ ಯೋಕೋಸೋವಾ. ಆಗಸ್ಟ್ 2024ರಂದು ಯಾವ ದೇಶವು ಮೊದಲ ಬಹುರಾಷ್ಟ್ರೀಯ ವಾಯುಸೇನಾ ಅಭ್ಯಾಸ ತರಂಗ ಶಕ್ತಿಯನ್ನು ಆಯೋಜನೆ ಮಾಡ್ತಾ ಇದೆ? ಸರಿಯಾದ ಉತ್ತರ ಭಾರತ. ಇದು ತರಂಗ ಶಕ್ತಿ ಅನ್ನುವಂತಹ ಬಹುರಾಷ್ಟ್ರೀಯ ವಾಯುಸೇನಾ ಅಭ್ಯಾಸ ಆಯೋಜನೆ ಫಸ್ಟ್ ಟೈಮ್ ಆಗ್ತಿರೋದು ಇದು ಭಾರತದಲ್ಲಿ ಆಗಸ್ಟ್ 2024ರಲ್ಲಿ, ನೆಕ್ಸ್ಟ್ ಮಂತ್ ಆಗುತ್ತೆ. ಸೊ ಇದರಲ್ಲಿ ಭಾಗಿಯಾಗುವಂಥ ದೇಶಗಳನ್ನ ನೋಡಿ ಪಟ್ಟಿಯನ್ನು ಹೇಳ್ತಾ ಹೋಗ್ತೀನಿ. Australia, France, Germany. ನೋಡಿ, ಪ್ರಪಂಚದ ಮೋಸ್ಟ್ ಆಫ್ ಆಲ್ ಎಲ್ಲ ಗಟ್ಟಿ ರಾಷ್ಟ್ರಗಳು, ಶಕ್ತಿಯುತ ರಾಷ್ಟ್ರಗಳು ಭಾಗವಹಿಸ್ತವೆ. ಜಪಾನ್ ಹಾಗೆ Spain, United Arab Emirates, UK, England, ಇನ್ನು USA America plus India. ಈ ಎಲ್ಲ ದೇಶಗಳು ಈ ಒಂದು ತರಂಗ ಶಕ್ತಿ ವಾಯುಸೇನಾ ಅಭ್ಯಾಸ ತರಂಗ ಶಕ್ತಿಯಲ್ಲಿ ಭಾಗಿಯಾಗ್ತಾ ಇದ್ದಾವೆ. ಹೋಪೆಕ್ಸ್ ವಾಯುಸೇನಾ ಅಭ್ಯಾಸ ಯಾವ ಎರಡು ದೇಶಗಳ ನಡುವೆ ನಡೀತು? ಹೋಪೆಕ್ಸ್. ಸರಿಯಾದ ಉತ್ತರ ಭಾರತ ಮತ್ತು ಈಜಿಪ್ಟ್. ಭಾರತ ಮತ್ತು Egypt, option A is the right answer. ಇದು ವಾಯುಸೇನಾ ಅಭ್ಯಾಸ, ಅಲ್ಲಿ ಮೆನ್ಷನ್ ಮಾಡಿದ ಹಾಗೆ ಇದೊಂದು ವಾಯುಸೇನಾ ಅಭ್ಯಾಸವಾಗಿದೆ. ಇದು ಫೋರ್ತ್ ಎಡಿಷನ್, ಈ ವರ್ಷ ನಡೀತಾ ಇರೋದು ಫೋರ್ತ್ ಎಡಿಷನ್, ನಾಲ್ಕನೇ ಸಂಸ್ಕರಣೆಯಾಗಿದೆ. ಭಾರತದಿಂದ ವಿಶೇಷವಾಗಿ ಗಮನಿಸಬೇಕಾಗಿದ್ದು, ಭಾರತದಿಂದ ರಾಫೇಲ್ ಜೆಟ್ಸ್ಗಳು ಭಾಗಿಯಾಗ್ತಿದ್ದಾವೆ, ರಾಫೇಲ್ ಯುದ್ಧ ವಿಮಾನಗಳು ಭಾಗಿಯಾಗ್ತಿದ್ದಾವೆ.
ನೋಮಾಡಿಕ್ ಎಲಿಫೆಂಟ್ ಯುದ್ಧಾಭ್ಯಾಸವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಮೇಘಾಲಯದಲ್ಲಿ ಪ್ರಾರಂಭಿಸಲಾಯಿತು. Option B is the right answer. ಈ ನೋಮಾಡಿಕ್ ಎಲಿಫೆಂಟ್ ಎನ್ನುವಂತಹ ಯುದ್ಧಾಭ್ಯಾಸ ಇದೆಯಲ್ಲ, ನೋಮಾಡಿಕ್ ಎಲಿಫೆಂಟ್. ಸೊ ಈ ನೋಮ್ಯಾಡಿಕ್ ಎಲಿಫೆಂಟ್ ಎನ್ನುವಂತಹ ಯುದ್ಧಾಭ್ಯಾಸ ವಿಶೇಷವಾಗಿ ಇದು 16ನೇ ಸಂಸ್ಕರಣೆಯಾಗಿದೆ. ಇದು 16th edition. ಇದು ಮೇಘಾಲಯದ ಪ್ಲೇಸ್ ಪರ್ಟಿಕ್ಯುಲರ್ ಕೇಳಿದ್ರೆ ಮೇಘಾಲಯದ ಉಮರೋಯಿಯಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ. ಉಮರೋಯಿ ಆಯೋಜನೆ ಮಾಡಲಾಗಿದೆ. ಭಾರತದ ಯಾವ ನೌಕಾ ಹಡಗು ಪರ್ಲ್ ಹಾರ್ಬರ್ ದ್ವೀಪದಲ್ಲಿ ರಿಮ್ ಪ್ಯಾಕ್ ಎನ್ನುವಂತಹ ಯುದ್ಧಾಭ್ಯಾಸದಲ್ಲಿ ಸೇರಿಕೊಂಡಿತ್ತು? ರಿಮ್ ಪ್ಯಾಕ್ ಎನ್ನುವಂತಹ ಯುದ್ಧಾಭ್ಯಾಸದಲ್ಲಿ ಸರಿಯಾದ ಉತ್ತರ INS Shivalik. Option D is the right answer, INS Shivalik. ಇನ್ನೊಂದು ಅಂಶ ಗೊತ್ತಿಲ್ಲ ನಿಮ್ಗೆ ಇಲ್ಲಿ, ಇದು ರಿಮ್ ಪ್ಯಾಕ್ ಅಂತಿದೆಯಲ್ಲ, what is this RIMPAC belongs to, what is this RIMPAC's abbreviation ಅಂತ ಕೇಳಿದ್ರೆ ರಿಮ್ ಪ್ಯಾಕ್ ಅಂದ್ರೆ rim of the Pacific exercise ಅಂತೇಳಿ. Rim of the Pacific exercise ಅಂತೇಳಿ ಈ ಅಂಶ ಕೂಡ ಗೊತ್ತಿಲ್ಲ. ಇದು 29ನೇ ಎಡಿಷನ್, 29ನೇ ಸಂಸ್ಕರಣೆಯಾಗಿದೆ. ಮೈತ್ರಿ ಯುದ್ಧಾಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು? ಮೈತ್ರಿ ಎನ್ನುವಂಥ ಯುದ್ಧಾಭ್ಯಾಸ. ಸೊ ಈ ಮೈತ್ರಿ ಯುದ್ಧಾಭ್ಯಾಸ ಇದೆಯಲ್ಲ, ಇದು ಭಾರತ ಮತ್ತು ಥೈಲ್ಯಾಂಡ್ ನಡುವೆ ನಡೆದಿರುವಂಥದ್ದು. ಆಕ್ಚುಲಿ ಇದು ಎಲ್ಲಿ ನಡೀತು ಪ್ಲೇಸ್ ಕೇಳಿದ್ರೆ ವಿಚಾರ ಪ್ರಕನ್ ಎನ್ನುವಂತಹ ಒಂದು ಪೋರ್ಟ್ ಅಲ್ಲಿ, ವಿಚಾರ ಪ್ರಕನ್ ಎನ್ನುವಂತಹ ಪೋರ್ಟ್, ಇದು ಥೈಲ್ಯಾಂಡ್ ಅಲ್ಲಿರುವಂಥದ್ದು. ವಿಚಾರ ಪ್ರಕನ್ ಅಂತ ಒಂದು ಬಂದರಲ್ಲಿ, ಪೋರ್ಟ್ ಅಲ್ಲಿ ಇದೊಂದು ನಡೀತು. 2019ರಲ್ಲಿ ಭಾರತದಲ್ಲಿ ನಡೆದಿತ್ತು ಮೈತ್ರಿ ಅಭ್ಯಾಸ. 2019ರಲ್ಲಿ ಮೈತ್ರಿ ಅಭ್ಯಾಸ ಭಾರತದಲ್ಲಿ ನಡೆದಿತ್ತು. ಭಾರತದಲ್ಲಿ ಪರ್ಟಿಕ್ಯುಲರ್ ಆಗಿ ಎಲ್ಲಿ ಅಂತ ಕೇಳಿದ್ರೆ ಮೇಘಾಲಯದಲ್ಲಿ ನಡೆದಿತ್ತು. 2024ಗೆ ಎಲ್ಲಿ ನಡೀತು ಕೇಳಿದ್ರೆ ಥೈಲ್ಯಾಂಡ್ ನಡೀತು, ಥೈಲ್ಯಾಂಡ್ನ ವಿಚಾರ ಪ್ರಕನ್ ಎನ್ನುವಂತಹ ಒಂದು ಪೋರ್ಟ್ ಅಲ್ಲಿ. ಭಾರತದ ಯಾವ ಸೇನೆಯು, ಈ ಸೇನೆಯ ವಿಭಾಗವು ಪೂರ್ವಿ ಲೆಹರ್ ಎನ್ನುವಂತಹ ಮೆಗಾ ಅಭ್ಯಾಸವನ್ನು ಆಯೋಜಿಸಿತು? ಪೂರ್ವಿ ಲೆಹರ್, ಇದು ಪೂರ್ವಿ ಲೆಹರ್ ಮೆಗಾ ಅಭ್ಯಾಸವನ್ನು, ಮೇಘ ಅಲ್ಲ, ಮೆಗಾ ಅಭ್ಯಾಸವನ್ನ ಮಾಡ್ತು ಅಂತೇಳಿ. ಸರಿಯಾದ ಉತ್ತರ INS Shivalik. INS Shivalik ಇದರಲ್ಲಿ ಭಾಗಿಯಾಗಿತ್ತು. ಇದನ್ನ ಭಾರತೀಯ ನೌಕಾಸೇನೆ, ಸಾರಿ, ಭಾರತೀಯ ನೌಕಾಸೇನೆ, ಐಎನ್ಎಸ್ ಶಿವಾಲಿಕ್ ಅಲ್ಲ, ಭಾರತೀಯ ನೌಕಾಸೇನೆ ಇದನ್ನ ಆಯೋಜನೆ ಮಾಡಿತ್ತು. ಭಾರತದ ನೌಕಾಸೇನೆಯ ಇದು ಆಕ್ಚುಲಿ ಏನ್ ಕೇಳಿದ್ರೆ ಇದು ಸಮುದ್ರ ತಯಾರಿಯ ಪರೀಕ್ಷಣ, ಸಮುದ್ರ ಯುದ್ಧಾಭ್ಯಾಸ ತಯಾರಿಯ ಪರೀಕ್ಷಣ ಮಾಡೋದಕ್ಕೋಸ್ಕರ ಈ ಒಂದು ಪೂರ್ವಿ ಲೆಹರ್ ಮೆಗಾ ಅಭ್ಯಾಸವನ್ನ ಭಾರತದ ನೌಕಾಸೇನೆ ಆಯೋಜನೆ ಮಾಡ್ತು. ಭಾರತ, ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾದ ನಡುವೆ ದೋಸ್ತಿ 16 ಎನ್ನುವಂಥ ಯುದ್ಧಾಭ್ಯಾಸ ಕೆಳಗಿನ ಯಾವ ಸ್ಥಳದಲ್ಲಿ ನಡೀತು? ಈ ರೀತಿ ಪ್ರಶ್ನೆ ಕೇಳ್ಬೋದು. ದೋಸ್ತಿ 16 ಎನ್ನುವಂಥ ಯುದ್ಧಾಭ್ಯಾಸ ಯಾವ ಯಾವ ದೇಶದ ನಡುವೆ ನಡೀತು ಅಂತೇಳಿ ಭಾರತ, ಮಾಲ್ಡೀವ್ಸ್ ಮತ್ತು ಶ್ರೀಲಂಕಾ ಗೊತ್ತಿರಲಿ. ಆಕ್ಚುಲಿ ಪರ್ಟಿಕ್ಯುಲರ್ ಪ್ಲೇಸ್ ಇಲ್ಲಿ ಎಲ್ಲಿ ನಡೀತು ಕೇಳಿದ್ರೆ ಇದು ಮಾಲ್ಡೀವ್ಸ್ ಅಲ್ಲಿ ನಡೀತು. Option A is the right answer. Vayushakti 2024 ಯುದ್ಧಾಭ್ಯಾಸವನ್ನು ಕೆಳಗಿನ ಯಾವ ಸಂಸ್ಥೆ ಆಯೋಜನೆ ಮಾಡಿತು? ಸರಿಯಾದ ಉತ್ತರ ಭಾರತೀಯ ವಾಯುಸೇನೆ. Option D is the right answer. Indian Air Force ಇದೆಯಲ್ಲ, ಇದು ವಾಯುಶಕ್ತಿ 2024 ಯುದ್ಧಾಭ್ಯಾಸವನ್ನು ಆಯೋಜನೆ ಮಾಡ್ತು. ಇದು ಆಕ್ಚುಲಿ ಎಲ್ಲಾಯ್ತು ಕೇಳಿದ್ರೆ ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ, ರಾಜಸ್ಥಾನ ರಾಜ್ಯದ ಜೈಸಲ್ಮೇರ್ನಲ್ಲಿ ನಡೀತು. ವಿಶೇಷವಾಗಿ ಪೋಖ್ರಾನ್ ರೇಂಜಲ್ಲಿ, ಪೋಖ್ರಾನ್ ರೇಂಜಲ್ಲಿ ನಡೆದಿರುವಂಥದ್ದು. ಭಾರತದ ವಾಯುಸೇನೆ ಬಗ್ಗೆ ಹೇಳೋದಾದ್ರೆ, ಇಂಡಿಯನ್ ಏರ್ ಫೋರ್ಸ್ ಬಗ್ಗೆ ಹೇಳೋದಾದ್ರೆ 1932ರಲ್ಲಿ ಇದು ಶುರುವಾಗಿದ್ದು, 1932 ಅಲ್ಲಿ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಕಂಜಾರ್ 2024 ಸೈನ್ಯಾಭ್ಯಾಸ, ಕಂಜಾರ್ ಎನ್ನುವಂತಹ ಸೈನ್ಯಾಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಕಿರ್ಗಿಸ್ತಾನ್ ನಡುವೆ ನಡೀತು. Option B is the right answer. ಇದು 11ನೇ ಪರಿಷ್ಕರಣೆಯಾಗಿದೆ, 11ನೇ ಸಂಸ್ಕರಣೆ ಅಥವಾ ಪರಿಷ್ಕರಣೆ, 11ನೇ ಎಡಿಷನ್ ಆಗಿದೆ. ಇನ್ನು ಇದರಲ್ಲಿ special training school Bakla, Himachal Pradesh. Actually ಎಲ್ಲಿ ನಡೀತು ಕೇಳಿದ್ರೆ ಕಂಜಾರ್ 2024 ಹಿಮಾಚಲ್ ಪ್ರದೇಶದಲ್ಲಿ ನಡೀತು. ಹಿಮಾಚಲ್ ಪ್ರದೇಶದಲ್ಲಿ ಎಲ್ಲಿ ನಡೀತು ಅಂತ ಕೇಳಿದ್ರೆ ಹಿಮಾಚಲ್ ಪ್ರದೇಶದ special training school Bakla, special training school ಅಲ್ಲಿ ನಡೀತು. ಇದಿರೋದು ಬಾಕ್ಲಾದಲ್ಲಿ. IMT Trilet 2024 ಎನ್ನುವಂಥ ಯುದ್ಧಾಭ್ಯಾಸ ಭಾರತ, ಮೊಜಾಂಬಿಕ್ ಮತ್ತು ಯಾವ ದೇಶದ ನಡುವೆ ನಡೀತು? ಸರಿಯಾದ ಉತ್ತರ Tanzania. Option is the right answer. ಇದು ಎರಡನೇ ಎಡಿಷನ್, 2024 ನಡೆದಿರುವಂಥದ್ದು, ಸೆಕೆಂಡ್ ಎಡಿಷನ್ ಇದು. ಭಾರತ, ಮೊಜಾಂಬಿಕ್ ಮತ್ತು ತಾಂಜೇನಿಯಾದ ನಡುವೆ ನಡೀತು. ಇದು ಜಂಜಿಬಾರ್ ಪೋರ್ಟ್ ಅಲ್ಲಿ ನಡೆದಿರುವಂಥದ್ದು, ತಾಂಜೇನಿಯಾದ ಜಂಜಿಬಾರ್ ಪೋರ್ಟ್, ಜಂಜಿಬಾರ್ ಪೋರ್ಟ್ ಅಲ್ಲಿ ನಡೀತು. ಭಾರತದಿಂದ INS Tir ಮತ್ತು INS Sujata. ನೋಡಿ, ಭಾರತದಿಂದ INS Tir ಮತ್ತು INS Sujata ಎನ್ನುವಂತಹ ಯುದ್ಧ ಹಡಗುಗಳು ಭಾಗಿಯಾಗಿದ್ವು. ಇದರಲ್ಲಿ ತಾಂಜೇನಿಯಾ ಕೂಡ ಇತ್ತು. ತಾಂಜೇನಿಯಾದ ಜಂಜಿಬಾರ್ನಲ್ಲಿ ನಡೀತು. ಟೈಗರ್ ಟ್ರಿಂಪ್ 2024 ಎನ್ನುವಂಥ ಯುದ್ಧಾಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಅಮೆರಿಕದ ನಡುವೆ ನಡೀತು. Option is the right answer. 2024 ಅಲ್ಲಿ ಇದು ಫಸ್ಟ್, ಇದು ಸೆಕೆಂಡ್ ಎಡಿಷನ್ ಆಕ್ಚುಲಿ, ಇದು ಸೆಕೆಂಡ್ ಎಡಿಷನ್. ಹಾಗಾದ್ರೆ ಫಸ್ಟ್ ಎಡಿಷನ್ ಯಾವಾಗ ಆಗಿತ್ತು ಕೇಳಿದ್ರೆ ತುಂಬಾ ಹಿಂದೆ. ಫಸ್ಟ್ ಎಡಿಷನ್ ಯಾವಾಗ ಆಗಿತ್ತು ಕೇಳಿದ್ರೆ 2009 ಅಲ್ಲಿ ಆಗಿತ್ತು. ಭಾರತ ಮತ್ತು ಯಾವ ದೇಶದ ನಡುವೆ ಸಮುದ್ರ ಲಕ್ಷ್ಮಣ 2024 ಎನ್ನುವಂತಹ ಯುದ್ಧಾಭ್ಯಾಸ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಮಲೇಷಿಯಾದ ನಡುವೆ. Option C is the right answer. Bharat ಮತ್ತು ಮಲೇಷಿಯಾದ ನಡುವೆ. ಇದು ಮೂರನೇ ಎಡಿಷನ್, ಥರ್ಡ್ ಎಡಿಷನ್ ಅಥವಾ ಥರ್ಡ್ ಸಂಸ್ಕರಣೆ ಇದು. ಹಾಗೇನೆ ಇದು ನಡೆದಿದ್ದು ಎಲ್ಲಿ ಕೇಳಿದ್ರೆ ವಿಶಾಖಪಟ್ಟಣ. ವಿಶಾಖಪಟ್ಟಣ ಸಮುದ್ರ ತೀರದಲ್ಲಿ ನಡೆದಿರುವಂಥದ್ದು. ಭಾರತದಿಂದ ಭಾಗಿಯಾಗಿದ್ದು ಈ ಒಂದು ಯುದ್ಧಾಭ್ಯಾಸದಲ್ಲಿ ಭಾರತದಿಂದ ಭಾಗಿಯಾಗಿದ್ದು ಯಾವುದು ಕೇಳಿದ್ರೆ ಭಾರತದಿಂದ ಭಾಗಿಯಾಗಿದ್ದು ನೇವಿ ಶಿಪ್ ಕಿಲ್ತಾನ್ ಅಂತೇಳಿ, ಸುಲ್ತಾನ್ ಅಲ್ಲ, ಕಿಲ್ಟಾನ್. ಇದೊಂದು ಯುದ್ಧ ಹಡಗು ಆಗಿದೆ. ಭಾರತ ಮತ್ತು ಯಾವ ದೇಶದ ನಡುವೆ ಲಮಿತಿಯೆ 2024 ಎನ್ನುವಂಥ ಯುದ್ಧಾಭ್ಯಾಸ ನಡೀತು? ಲಮಿತಿಯೆ, ಸರಿಯಾದ ಉತ್ತರ Seychelles. Option D is the right answer, Seychelles. Actually ಇದು 10ನೆಯ ಸಂಸ್ಕರಣೆಯಾಗಿದೆ. 10ನೇ ಸಂಸ್ಕರಣೆ, 10ನೇ ಎಡಿಷನ್ ಆಗಿದೆ ಇದು. ಇದು ಯಾವ ಯಾವುದರ ನಡುವೆ ನಡೀತು ಕೇಳಿದ್ರೆ ಭಾರತ ಮತ್ತು ಸೆಚಿಲಿಸ್ನ ನಡುವೆ ನಡೀತು ಆಕ್ಚುಲಿ ಇದು. ಸೊ ಭಾರತದಿಂದ ಭಾಗಿಯಾಗಿದ್ದು Indian Gorkha Rifles, Indian Gorkha Rifles, ಹಾಗೇನೆ ಸೆಚಿಲಿಸ್ನ Seychelles Defence Force, Seychelles Defence Force, ಈ ಎರಡರ ನಡುವೆ ನಡೀತಿದ್ದು ಯಾವುದು? ಲಮಿತಿಯೆ 2024 ಯುದ್ಧಾಭ್ಯಾಸ. 12ನೇ ನೌಕಾ ಅಭ್ಯಾಸ ಮಿಲನ್ ಕೆಳಗಿನ ಯಾವ ಸ್ಥಳದಲ್ಲಿ ಆಯೋಜನೆ ಮಾಡಲಾಗಿತ್ತು? ಸರಿಯಾದ ಉತ್ತರ ವಿಶಾಖಪಟ್ಟಣಂನಲ್ಲಿ. ಸೊ ವಿಶಾಖಪಟ್ಟಣಂ ಎಲ್ಲಿರೋದು ಕೇಳಿದ್ರೆ ಆಂಧ್ರ ಪ್ರದೇಶ್, ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಮಿಲನ್ ಎನ್ನುವಂತಹ ಒಂದು ನೌಕಾ ಅಭ್ಯಾಸವನ್ನು ಆಯೋಜನೆ ಮಾಡಲಾಗಿತ್ತು.
ಭಾರತ ಮತ್ತು ಯಾವ ದೇಶದ ನಡುವೆ ಜಂಟಿ ಸಮರಾಭ್ಯಾಸ Dharma Guardian, very very important ಇದೆ, ನೋಟ್ ಮಾಡ್ಕೊಳ್ಳಿ. ಧರ್ಮ ಗಾರ್ಡಿಯನ್ ನಡೀತು. ಸರಿಯಾದ ಉತ್ತರ ಭಾರತ ಮತ್ತು ಜಪಾನ್ ನಡುವೆ ನಡೀತಿದ್ದು. ಆಕ್ಚುಲಿ ಇದು 5ನೇ ಎಡಿಷನ್ ಆಗಿದೆ, 5th edition ಇದು. 5ನೇ ಸಾರಿ ಧರ್ಮ ಗಾರ್ಡಿಯನ್ ಎನ್ನುವಂತಹ ಯುದ್ಧ ಅಭ್ಯಾಸ ನಡೀತಾ ಇರುವಂಥದ್ದು. ಇಲ್ಲಿ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ ನಡೆದಿದ್ದು ಎಲ್ಲಿ ಕೇಳಿದ್ರೆ ವೆನ್ಯೂ ಪ್ಲೇಸ್ ಎಲ್ಲಿ ನಡೀತು ಈ ಧರ್ಮ ಗಾರ್ಡಿಯನ್ ಸಮರಾಭ್ಯಾಸ ಅಂತ ಕೇಳಿದ್ರೆ Mahajan field firing range, Mahajan field firing range, Mahajan field firing range ಅಲ್ಲಿ ನಡೀತು. ಇದು ಎಲ್ಲಿರೋದು ಕೇಳಿದ್ರೆ ರಾಜಸ್ಥಾನದಲ್ಲಿ ಇರುವಂಥದ್ದು, ರಾಜಸ್ಥಾನದಲ್ಲಿ ಇರುವಂಥದ್ದು. ಭಾರತ ಮತ್ತು ಯಾವ ದೇಶದ ನಡುವೆ ಡೆಸರ್ಟ್ ಸೈಕ್ಲೋನ್ 2024 ಎನ್ನುವಂತಹ ಯುದ್ಧಾಭ್ಯಾಸ ನಡೀತು? ಸರಿ ಉತ್ತರ ಭಾರತ ಮತ್ತು UAE. UAE ಅಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ನಡುವೆ ನಡೀತಿದ್ದು. ಎಲ್ಲಿ ನಡೀತಿದ್ದು, ವೆನ್ಯೂ ಎಲ್ಲಿ ಕೇಳಿದ್ರೆ ನೋಡಿ, ಇದು ಡೆಸರ್ಟ್ ಸೈಕ್ಲೋನ್. ನೋಡಿ ಹೆಸರೇ ಇದೆ, ಈಸಿಯಾಗಿ ಗುರುತಿಸಬಹುದು, ಡೆಸರ್ಟ್ ಅಂತಿದೆ. ಸೊ ಡೆಸರ್ಟ್ ಸೈಕ್ಲೋನ್ ಎನ್ನುವಂಥ ಯುದ್ಧಾಭ್ಯಾಸ ನಡೆದಿದ್ದು ಎಲ್ಲಿ ಕೇಳಿದ್ರೆ ರಾಜಸ್ಥಾನದಲ್ಲಿ ನಡೀತು. ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ನಡೀತು, ಥಾರ್ನಲ್ಲಿ ನಡೀತು. ಎರಡನೇ ವಿಶೇಷ ಪಡೆಗಳ ಸಮರಾಭ್ಯಾಸ ಸೈಕ್ಲೋನ್ 2024 ಭಾರತ ಮತ್ತು ಯಾವ ದೇಶದ ನಡುವೆ ನಡೀತು? ಸರಿಯಾದ ಉತ್ತರ ಭಾರತ ಮತ್ತು ಈಜಿಪ್ಟ್ ನಡುವೆ ನಡೀತಿದ್ದು. Option C is the right answer. ಇದು ಎರಡನೇ ಎಡಿಷನ್, ಸೆಕೆಂಡ್ ಎಡಿಷನ್ ಆಗಿದೆ ಇದು. ಇದು ಎರಡನೇ ಎಡಿಷನ್ ಆಗಿದೆ. ಆಕ್ಚುಲಿ 2023ರಲ್ಲಿ ಫಸ್ಟ್ ಎಡಿಷನ್ ಆಗಿತ್ತು. 2023ರಲ್ಲಿ ಫಸ್ಟ್ ಎಡಿಷನ್ ಆಗಿತ್ತು ಮತ್ತು ಅದು ಭಾರತದಲ್ಲಿ ಆಗಿತ್ತು, ಭಾರತದಲ್ಲಿ ಆಯೋಜನೆ ಮಾಡಲಾಗಿತ್ತು. ಭಾರತ ಮತ್ತು ಯಾವ ದೇಶಗಳ ನಡುವೆ ಸದಾ ತನ್ಸೀಕ್ ಎನ್ನುವಂತಹ ಯುದ್ಧಾಭ್ಯಾಸ, ಮಿಲಿಟರಿ ಅಭ್ಯಾಸ ನಡೀತು? ಸರಿ ಉತ್ತರ ಭಾರತ ಮತ್ತು ಸೌದಿ ಅರೇಬಿಯಾದ ನಡುವೆ. Option C is the right answer. Next question, Stead Defender 2024 ಆಯೋಜನೆ ಮಾಡಿದವರು ಯಾರು? ಸ್ಟೆಡ್ ಡಿಫೆಂಡರ್ ಅನ್ನುವಂಥ ಒಂದು ಯುದ್ಧಾಭ್ಯಾಸ, ಇದನ್ನು ಆಯೋಜನೆ ಮಾಡಿದ್ದು NATO. Option A is the right answer. NATO ಆಯೋಜನೆ ಮಾಡ್ತು. ನ್ಯಾಟೋ ಅಂದ್ರೆ ಏನ್ ಕೇಳಿದ್ರೆ North Atlantic Treaty Organisation, North Atlantic Treaty Organisation 1949ರಲ್ಲಿ NATO ಶುರುವಾಗಿದ್ದು. ಇದರ ಕೇಂದ್ರ ಕಚೇರಿ ಇರುವುದು ಬ್ರಸೆಲ್ಸ್ನಲ್ಲಿ. ಬ್ರಸೆಲ್ಸ್ ಎಲ್ಲಿದೆ ಇದು? ಬೆಲ್ಜಿಯಂ ದೇಶದಲ್ಲಿದೆ.
ಬೆಲ್ಜಿಯಂ ದೇಶದಲ್ಲಿ ಇರುವಂಥದ್ದು. ನೆಕ್ಸ್ಟ್ ಕ್ವಶನ್, ಭಾರತ, ಫ್ರಾನ್ಸ್ ಮತ್ತು UAE ನಡುವೆ ನಡೆದ ಡೆಸರ್ಟ್ ನೈಟ್ ಎನ್ನುವಂಥ ಜಂಟಿ ಸಮರಾಭ್ಯಾಸ ಆಯೋಜನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಭಾರತೀಯ ವಾಯುಸೇನೆ. Option C is the right answer. ಭಾರತೀಯ ವಾಯುಸೇನೆ ಇದನ್ನು ಆಯೋಜನೆ ಮಾಡ್ತು. ಇದು ಭಾರತದಲ್ಲಿ ಇದೊಂದು ವಿಶೇಷ ಇದೆ ಇಲ್ಲಿ. ಏನ್ ಕೇಳಿದ್ರೆ ಇದರಲ್ಲಿ ಮೊದಲ ಬಾರಿಗೆ UAE ಭಾಗಿಯಾಯಿತು ಈ ಡೆಸರ್ಟ್ ನೈಟ್ ಅಲ್ಲಿ ಎನ್ನುವಂತಹ ಸಮರಾಭ್ಯಾಸದಲ್ಲಿ UAE first time ಭಾಗಿಯಾಯಿತು. ನೆಕ್ಸ್ಟ್ ಕ್ವಶನ್, ಬಹುರಾಷ್ಟ್ರ ಮಿಲಿಟರಿ ಅಭ್ಯಾಸ ಶಕ್ತಿ ಪ್ರಯಾಸ 4 ಆಯೋಜನೆ ಮಾಡಿದವರು ಯಾರು? ಸರಿಯಾದ ಉತ್ತರ ನೇಪಾಳ. ನೇಪಾಳದಲ್ಲಿ ಆಯ್ತಿದು. ಇದನ್ನು ಉದ್ಘಾಟನೆ ಮಾಡಿದ್ದು ನೇಪಾಳದ ಪ್ರೈಮ್ ಮಿನಿಸ್ಟರ್ ಪುಷ್ಪಕುಮಾರ್ ದಹಲ್. ಇದರಲ್ಲಿ 19 ದೇಶಗಳು ಭಾಗಿಯಾಗಿದ್ವು. 19 ದೇಶಗಳು ಭಾಗಿಯಾಗಿದ್ವು. ಈ ಅಂಶ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಭಾರತೀಯ ವಾಯುಸೇನಾ ತುಕಡಿ ಅಲಾಸ್ಕಾ ಯಾವ ಯುದ್ಧಾಭ್ಯಾಸದಲ್ಲಿ ತೊಡಗಿಕೊಂಡಿತು? ಅಲಾಸ್ಕಾ. ಸರಿಯಾದ ಉತ್ತರ ರೆಡ್ ಫ್ಲಾಗ್ 24. ರೆಡ್ ಫ್ಲಾಗ್ 24 ಯುದ್ಧಾಭ್ಯಾಸದಲ್ಲಿ ಅಲಾಸ್ಕಾ, ಈ ಅಲಾಸ್ಕಾ ಇದೆಯಲ್ಲ ಭಾರತದ ವಾಯುಸೇನಾ ತುಕಡಿ, ಇದು ಭಾಗಿಯಾಗಿತ್ತು. ಯಾವ ಮೂರು ದೇಶಗಳ ನಡುವೆ ಫ್ರೀಡಮ್ ಎಡ್ಜ್ ಎನ್ನುವಂಥ ಯುದ್ಧಾಭ್ಯಾಸ ನಡೀತು? ಸರಿಯಾದ ಉತ್ತರ ಆಪ್ಷನ್ ಸಿ ದಕ್ಷಿಣ ಕೊರಿಯಾ, ಅಮೆರಿಕ ಮತ್ತು ಜಪಾನ್ ದೇಶಗಳ ನಡುವೆ ಫ್ರೀಡಮ್ ಎಡ್ಜ್ ಎನ್ನುವಂತಹ ಯುದ್ಧಾಭ್ಯಾಸ ನಡೀತು. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಈ ಪ್ರಶ್ನೆ ನಿಮಗೆ ಯಾವ ದೇಶಗಳ ನಡುವೆ ಖಾಜಿಂಡ್ 2023 ಎನ್ನುವಂಥ ಯುದ್ಧಾಭ್ಯಾಸ ನಡೀತು? ಭಾರತ ಕಜಕಿಸ್ತಾನ್, ಭಾರತ ನೇಪಾಳ, ದಕ್ಷಿಣ ಕೊರಿಯಾ ಅಮೆರಿಕ, ದಕ್ಷಿಣ ಕೊರಿಯಾ ಮತ್ತು ಉತ್ತರ ಕೊರಿಯಾ ಮತ್ತು ಅಮೆರಿಕ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.